ನಮಸ್ಕಾರ ಸ್ನೇಹಿತ್ರೆ, ನಾನು ನಿನ್ನ ಸ್ನೇಹಿತೆ ಗಾರ್ಗಿ. ನೀವು ಮೀನರಾಶಿಯವರ? ಹಾಗಿದ್ರೆ ನಿಮ್ಮ ಮನಸ್ಸು ಒಂದು ಆಳವಾದ ಸಾಗರದಂತೆ. ಅದರಲ್ಲಿ ಕಲ್ಪನೆಗಳ ಅಲೆಗಳು, ಭಾವನೆಗಳ ಪ್ರವಾಹಗಳು ಮತ್ತು ಕನಸುಗಳ ಮುತ್ತುಗಳು ಅಡಗಿವೆ. ಜ್ಯೋತಿಷ್ಯದ ಹನ್ನೆರಡು ರಾಶಿಗಳಲ್ಲಿ ಕೊನೆಯದಾದ ಮೀನರಾಶಿ ತನ್ನೊಳಗೆ ಉಳಿದ ಹನ್ನೊಂದು ರಾಶಿಗಳ ಗುಣಗಳನ್ನೂ ಇಟ್ಟುಕೊಂಡಿದೆ ಎಂದು ಹೇಳಲಾಗುತ್ತದೆ. ಇದೊಂದು ಹಳೆಯ ಆತ್ಮ, ಜ್ಞಾನಿ, ಎಲ್ಲರ ನೋವನ್ನು ಅರ್ಥ ಮಾಡಿಕೊಳ್ಳುವ ಹೃದಯವಂತ. ಆದರೆ ಈ ಆಳವೇ ಕೆಲವೊಮ್ಮೆ ನಿಮಗೆ ಭಾರವಾಗಿದೆಯೇ? ನಿಮ್ಮ ಕನಸುಗಳು ಕೇವಲ ಹಗಲುಗನಸಾಗಿಯೇ ಉಳಿಯುತ್ತಿವೆಯೇ? ನಿಮ್ಮ ಸೂಕ್ಷ್ಮ ಮನಸ್ಸು ಜಗತ್ತಿನ ಕಠೋರತೆಗೆ ಬೇಸತ್ತು ಹೋಗಿದೆಯೇ? ನಾನು ಕಳೆದ ಕೆಲವು ತಿಂಗಳುಗಳಿಂದ ಜಗತ್ತಿನ ನೂರಾರು ಯಶಸ್ವಿ ಮೀನರಾಶಿಯ ವ್ಯಕ್ತಿಗಳ ಜೀವನವನ್ನು ಆಳವಾಗಿ ಅಧ್ಯಯನ ಮಾಡಿದ್ದೇನೆ. ವಿಜ್ಞಾನಿಗಳು, ಶತಕೋಟ್ಯಾಧಿಪತಿಗಳು, ಜಗತ್ತನ್ನು ಬದಲಿಸಿದ ಕಲಾವಿದರು, ಇವರೆಲ್ಲರ ಜೀವನದ ಮಾದರಿಗಳನ್ನು ವಿಶ್ಲೇಷಿಸಿದ್ದೇನೆ. ಆಶ್ಚರ್ಯವೆಂದರೆ ಅವರೆಲ್ಲರ ಯಶಸ್ಸಿನ ಬೇರುಗಳು ನಿಮ್ಮಲ್ಲೇ ಇರುವ ಮೀನರಾಶಿಯ ಗುಣಗಳಲ್ಲಿ ಅಡಗಿವೆ. ಹಾಗಾದ್ರೆ ಅವರ ಯಶಸ್ಸಿನ ಗುಟ್ಟೇನು? ಮತ್ತು ಅದೇ ಗುಣಗಳನ್ನು ಹೊಂದಿರುವ ನಿಮ್ಮನ್ನು ಯಾವುದು ತಡೆಯುತ್ತಿದೆ? ಬನ್ನಿ, ಈ ಪಯಣದಲ್ಲಿ ಸತ್ಯವನ್ನು ಹುಡುಕೋಣ. ಎರಡು ಮೀನುಗಳ ಶಕ್ತಿ, ನಿಮ್ಮ ಸಹಜ ಸೂಪರ್ ಪವರ್ಸ್. ಮೀನರಾಶಿಯ ಚಿಹ್ನೆಯನ್ನು ನೋಡಿ. ಎರಡು ಮೀನುಗಳು ವಿರುದ್ಧ ದಿಕ್ಕಿನಲ್ಲಿ ಈಜುತ್ತಿವೆ. ಇದು ನಿಮ್ಮ ವ್ಯಕ್ತಿತ್ವದ ದ್ವಂದ್ವವನ್ನು ಪ್ರತಿನಿಧಿಸುತ್ತದೆ. ಒಂದು ಮೀನು ನಿಮ್ಮ ಆಂತರಿಕ ಕನಸಿನ ಜಗತ್ತಾದರೆ, ಇನ್ನೊಂದು ಬಾಹ್ಯ ವಾಸ್ತವಿಕ ಜಗತ್ತು. ಯಶಸ್ವಿ ಮೀನರಾಶಿಯವರು ಈ ಎರಡು ಜಗತ್ತುಗಳ ನಡುವೆ ಸೇತುವೆ ಕಟ್ಟಿದವರು. ಅವರು ತಮ್ಮ ದೌರ್ಬಲ್ಯಗಳೆಂದು ಭಾವಿಸಿದ್ದನ್ನೇ ತಮ್ಮ ಅತಿದೊಡ್ಡ ಶಕ್ತಿಯನ್ನಾಗಿ ಪರಿವರ್ತಿಸಿಕೊಂಡರು. ನಿಮ್ಮಲ್ಲಿರುವ ಆ ಮೂರು ಸೂಪರ್ ಪವರ್ಸ್ ಯಾವುದು ಎಂದು ನೋಡೋಣ. ಸೃಜನಶೀಲರ ದೃಷ್ಟಿ. ಮೀನರಾಶಿಯವರನ್ನು ಜ್ಯೋತಿಷ್ಯದ ಅತ್ಯಂತ ಕಲಾತ್ಮಕ ಮತ್ತು ಸೃಜನಶೀಲ ವ್ಯಕ್ತಿಗಳೆಂದು ಪರಿಗಣಿಸಲಾಗುತ್ತದೆ. ನೀವು ಕಲ್ಪನಾ ಲೋಕದಲ್ಲಿ ಜೀವಿಸಲು ಇಷ್ಟಪಡುತ್ತೀರಿ. ಆದರೆ ಕೆಲವರು ಇದನ್ನು ವಾಸ್ತವದಿಂದ ಪಲಾಯನ ಎಂದು ಕರೆದರೆ, ಯಶಸ್ವಿ ವ್ಯಕ್ತಿಗಳು ಇದನ್ನೇ ವಿಷನ್ ಅಥವಾ ದೃಷ್ಟಿ ಎಂದು ಕರೆದರು. ಜಗತ್ತಿನ ಶ್ರೇಷ್ಠ ವಿಜ್ಞಾನಿ ಮೀನರಾಶಿಯ Albert Einstein ಬಗ್ಗೆ ಯೋಚಿಸಿ. ಅವರು ಕೇವಲ ಗಣಿತದ ಸೂತ್ರಗಳಿಂದ ಸಿದ್ಧಾಂತಗಳನ್ನು ರೂಪಿಸಲಿಲ್ಲ. ಅವರು ತಮ್ಮ ಕಲ್ಪನೆಯಲ್ಲಿ, ಅಂದರೆ ಥಾಟ್ ಎಕ್ಸ್ಪೆರಿಮೆಂಟ್ಸ್ ಮೂಲಕ ಬೆಳಕಿನ ವೇಗದಲ್ಲಿ ಪ್ರಯಾಣಿಸಿದರೆ ಏನಾಗುತ್ತದೆ ಎಂದು ಊಹಿಸಿಕೊಂಡರು. ಅವರ ಈ ಅಪಾರ ಕಲ್ಪನಾ ಶಕ್ತಿಯೇ ಸಾಪೇಕ್ಷತಾ ಸಿದ್ಧಾಂತಕ್ಕೆ ಜನ್ಮ ನೀಡಿದ್ದು.
ಅವರ ಮೀನರಾಶಿಯ ಸಹಜ ಗುಣವಾದ ಪರಿಶ್ರಮ ಮತ್ತು ಅಂತಃಪ್ರಜ್ಞೆಯಿಂದಾಗಿ ಒಂದೇ ವರ್ಷದಲ್ಲಿ ನಾಲ್ಕು ಜಗತ್ತನ್ನು ಬದಲಿಸುವ ಸಂಶೋಧನಾ ಪ್ರಬಂಧಗಳನ್ನು ಪ್ರಕಟಿಸಿದರು. ತಂತ್ರಜ್ಞಾನದ ದಂತಕಥೆ ಮೀನರಾಶಿಯ steve jobs ಕೇವಲ ಕಂಪ್ಯೂಟರ್ಗಳನ್ನು ತಯಾರಿಸಲಿಲ್ಲ, ತಂತ್ರಜ್ಞಾನವು ಸುಂದರವಾಗಿ ಮತ್ತು ಕಲಾತ್ಮಕವಾಗಿ ಇರಬಹುದು ಎಂದು ಅವರು ಕನಸು ಕಂಡರು. ಆ ಕಲ್ಪನೆಯೇ ಆಪಲ್ ಉತ್ಪನ್ನಗಳಿಗೆ ಜನ್ಮ ನೀಡಿದ್ದು. ಕಲೆಯ ಜಗತ್ತಿನಲ್ಲಿ ಮೈಕೆಲ್ಯಾಂಜೆಲೋ ಎಂಬ ಮೀನರಾಶಿಯ ಶಿಲ್ಪಿ ಒಂದು ಕಲ್ಲಿನ ಬಂಡೆಯಲ್ಲಿ ಡೇವಿಡ್ ಶಿಲ್ಪವನ್ನು ನೋಡಿದರು. ಬೇರೆಯವರಿಗೆ ಕಲ್ಲು ಮಾತ್ರ ಕಾಣುತ್ತಿದ್ದರೆ ಅವರ ಕಲ್ಪನಾ ದೃಷ್ಟಿಗೆ ಅದರೊಳಗಿನ ಕಲಾಕೃತಿ ಕಾಣುತ್ತಿತ್ತು. ನಿಮ್ಮ ಕಲ್ಪನಾಶಕ್ತಿ ನಿಮ್ಮ ದೌರ್ಬಲ್ಯವಲ್ಲ, ಅದು ನಿಮ್ಮ ಮೊದಲ ಸೂಪರ್ ಪವರ್. ಅದನ್ನು ಸರಿಯಾದ ದಿಕ್ಕಿನಲ್ಲಿ ಹರಿಸಿದರೆ ನೀವು ಕೂಡ ಇತಿಹಾಸವನ್ನು ಸೃಷ್ಟಿಸಬಹುದು. ಹೀಲರ್ಸ್ ಹಾರ್ಟ್. ಮೀನರಾಶಿಯವರ ಮನಸ್ಸು ಕೋಮಲವಾದದ್ದು. ನೀವು ಸಹಾನುಭೂತಿ, ದಯೆ ಮತ್ತು ಪ್ರೀತಿಯ ಮೂರ್ತಿರೂಪ. ನೀವು ಇತರರ ನೋವನ್ನು ನಿಮ್ಮದೇ ಎಂಬಂತೆ ಅನುಭವಿಸುತ್ತೀರಿ. ವ್ಯಾಪಾರದ ಕಠೋರ ಜಗತ್ತಿನಲ್ಲಿ ಇದು ದೌರ್ಬಲ್ಯ ಎಂದು ಹಲವರು ಹೇಳಬಹುದು. ಆದರೆ ಯಶಸ್ವಿ ಮೀನರಾಶಿಯವರು ಇದನ್ನೇ ತಮ್ಮ ಯಶಸ್ಸಿನ ಮೆಟ್ಟಿಲಾಗಿಸಿಕೊಂಡರು. ಭಾರತದ ಯಶಸ್ವಿ ಉದ್ಯಮಿ, nykaa ಸಂಸ್ಥಾಪಕೆ ಮೀನರಾಶಿಯ falguni nayar ಅವರನ್ನೇ ನೋಡಿ. ಅವರು ಜನರ ಸೌಂದರ್ಯದ ಆಕಾಂಕ್ಷೆಗಳನ್ನು, ಅವರ ಅಗತ್ಯಗಳನ್ನು ಆಳವಾಗಿ ಅರ್ಥಮಾಡಿಕೊಂಡರು. ಆ ಸಹಾನುಭೂತಿಯೇ ಇಂದು ಸಾವಿರಾರು ಕೋಟಿಗಳ ಸಾಮ್ರಾಜ್ಯವನ್ನು ಕಟ್ಟಲು ಸಹಾಯ ಮಾಡಿದೆ. ಹಾಗೆಯೇ ಡಿಮಾರ್ಟ್ ಸಂಸ್ಥಾಪಕ ಮೀನರಾಶಿಯ ರಾಧಾಕೃಷ್ಣನ್ ದಮಾನಿ ಸಾಮಾನ್ಯ ಜನರ ಅಗತ್ಯಗಳನ್ನು ಅರಿತು ಅವರಿಗೆ ಕಡಿಮೆ ಬೆಲೆಯಲ್ಲಿ ಗುಣಮಟ್ಟದ ವಸ್ತುಗಳನ್ನು ನೀಡುವ ಮೂಲಕ ಯಶಸ್ವಿಯಾದರು. ಇವರ ಯಶಸ್ಸಿನ ಮಾದರಿ ಆಕ್ರಮಣಕಾರಿಯಲ್ಲ, ಬದಲಾಗಿ ಸಹಾನುಭೂತಿಯುಳ್ಳದ್ದು. ಸಿನಿಮಾ ಜಗತ್ತಿನಲ್ಲಿ ಮಿಸ್ಟರ್ ಪರ್ಫೆಕ್ಷನಿಸ್ಟ್ Aamir Khan ತಮ್ಮ ಪಾತ್ರಗಳ ಭಾವನಾತ್ಮಕ ಆಳಕ್ಕೆ ಇಳಿಯುತ್ತಾರೆ. ತಾರೆ ಜಮೀನ್ ಪರ್ನಂತಹ ಸಾಮಾಜಿಕ ಕಳಕಳಿಯ ಚಿತ್ರಗಳನ್ನು ನಿರ್ಮಿಸಲು ಅವರ ಮೀನರಾಶಿಯ ಸಹಾನುಭೂತಿಯೇ ಪ್ರೇರಣೆ. alia bhatt ಕೂಡ ತಮ್ಮ ಸೂಕ್ಷ್ಮ ಅಭಿನಯದಿಂದ ಪಾತ್ರಗಳಿಗೆ ಜೀವ ತುಂಬುತ್ತಾರೆ. ಇದು ಕೇವಲ ನಟನೆಯಲ್ಲ, ಇದು ಮೀನರಾಶಿಯ ಸಹಜವಾದ ಭಾವನಾತ್ಮಕ ಗ್ರಹಿಕೆ. ನಿಮ್ಮ ಸಹಾನುಭೂತಿ ನಿಮ್ಮ ಎರಡನೇ ಸೂಪರ್ ಪವರ್. ಜಗತ್ತಿಗೆ ಏನು ಬೇಕು ಎಂದು ಅರ್ಥ ಮಾಡಿಕೊಳ್ಳುವ ನಿಮ್ಮ ಸಾಮರ್ಥ್ಯ ಯಾವುದೇ ಪದವಿಗಿಂತ ದೊಡ್ಡದು. ಜ್ಞಾನಿಯ ಒಳನೋಟ. ಮೀನರಾಶಿಯವರಿಗೆ ಅಂತಃಪ್ರಜ್ಞೆ ಅಥವಾ ಗಟ್ ಫೀಲಿಂಗ್ ತುಂಬಾ ಪ್ರಬಲವಾಗಿರುತ್ತದೆ. ತರ್ಕಕ್ಕೆ ನಿಲುಕದ ವಿಷಯಗಳನ್ನು ನೀವು ಸಹಜವಾಗಿ ಗ್ರಹಿಸುತ್ತೀರಿ. ವಿಜ್ಞಾನ ಮತ್ತು ಅತೀಂದ್ರಿಯ ಶಕ್ತಿಗಳ ಬಗ್ಗೆಯೂ ನಿಮಗೆ ಕುತೂಹಲವಿರುತ್ತದೆ. ಈ ಅಂತಃಪ್ರಜ್ಞೆಯು ಕೇವಲ ಮೂಢನಂಬಿಕೆಯಲ್ಲ. ನಿಮ್ಮ ಸೂಕ್ಷ್ಮ ಸ್ವಭಾವದಿಂದಾಗಿ ನೀವು ನಿಮ್ಮ ಸುತ್ತಮುತ್ತಲಿನ ಸಾವಿರಾರು ಸೂಕ್ಷ್ಮ ಸಂಕೇತಗಳನ್ನು, ಜನರ ಭಾವನೆಗಳನ್ನು, ಪರಿಸ್ಥಿತಿಯ ಬದಲಾವಣೆಗಳನ್ನು ನಿಮ್ಮ ಅರಿವಿಲ್ಲದೆಯೇ ಗ್ರಹಿಸುತ್ತೀರಿ. ನಿಮ್ಮ ಅಂತಃಪ್ರಜ್ಞೆಯು ಈ ಎಲ್ಲ ಮಾಹಿತಿಯನ್ನು ಕ್ಷಣಾರ್ಧದಲ್ಲಿ ವಿಶ್ಲೇಷಿಸಿ ನೀಡುವ ತೀರ್ಮಾನ.
ಯಶಸ್ವಿ ಮೀನರಾಶಿಯವರು ತಮ್ಮ ಈ ಒಳನೋಟವನ್ನು ನಂಬುತ್ತಾರೆ. Aamir Khan ತಮ್ಮ ಚಿತ್ರಗಳನ್ನು ಆಯ್ಕೆ ಮಾಡುವಾಗ ತಮ್ಮ ಅಂತಃಪ್ರಜ್ಞೆಯನ್ನು ಬಳಸುತ್ತಾರೆ. alia bhatt ಕೂಡ ತಮಗೆ ಸರಿಯೆನಿಸುವ ಕಥೆಗಳನ್ನು ಆಯ್ಕೆ ಮಾಡುತ್ತಾರೆ ಮತ್ತು ಅವು ಯಶಸ್ವಿಯಾಗುತ್ತವೆ. ನಿಮ್ಮ ಅಂತಃಪ್ರಜ್ಞೆಯು ನಿಮ್ಮ ಮೂರನೇ ಸೂಪರ್ ಪವರ್. ಜಗತ್ತು ತರ್ಕದ ಮೇಲೆ ನಡೆಯುತ್ತಿರುವಾಗ ನಿಮ್ಮ ಒಳದನಿಯು ನಿಮಗೆ ಸರಿಯಾದ ದಾರಿಯನ್ನು ತೋರಿಸುವ ದಿಕ್ಸೂಚಿ. ಮೀನರಾಶಿಯ ಸಾಧಕರ ನಕ್ಷತ್ರಪುಂಜ. ನಾನು ಹೇಳುತ್ತಿರುವುದು ಕೇವಲ ಸಿದ್ಧಾಂತವಲ್ಲ, ಇದಕ್ಕೆ ಸಾಕ್ಷಿಗಳಿವೆ. ಜಗತ್ತಿನಾದ್ಯಂತ ಮೀನರಾಶಿಯವರು ತಮ್ಮ ಈ ಸಹಜ ಶಕ್ತಿಗಳನ್ನು ಬಳಸಿ ಹೇಗೆ ಯಶಸ್ಸಿನ ಶಿಖರೇರಿದ್ದಾರೆ ಎಂಬುದಕ್ಕೆ ಕೆಲವು ಉದಾಹರಣೆಗಳನ್ನು ನೋಡಿ. ಜ್ಞಾನಿಯ ಒಳನೋಟ ತನ್ನ ಸೃಜನಶೀಲತೆ ಮತ್ತು ಅಂತಃಪ್ರಜ್ಞೆಯನ್ನು ಬಳಸಿ ಸಂಗೀತ ಮತ್ತು ಫ್ಯಾಷನ್ ಎರಡು ಉದ್ಯಮಗಳಲ್ಲೂ ಕ್ರಾಂತಿಯನ್ನು ಮಾಡಿದ್ದು. ಈ ಪಟ್ಟಿ ಇನ್ನೂ ಬೆಳೆಯುತ್ತದೆ. ಶಾಹಿದ್ ಕಪೂರ್, ಶ್ರದ್ಧಾ ಕಪೂರ್, ಉದಯ್ ಕೋಟಕ್, ಜಯಲಲಿತಾ, ಸ್ಟೀವ್ ಇರ್ವಿನ್, ಹೀಗೆ ನೂರಾರು ಮಂದಿ. ಇವರೆಲ್ಲರೂ ತಮ್ಮ ಮೀನರಾಶಿಯ ಸ್ವಭಾವವನ್ನು ಅಪ್ಪಿಕೊಂಡು ಅದನ್ನು ತಮ್ಮ ಯಶಸ್ಸಿಗೆ ಬಳಸಿಕೊಂಡರು. ನೆರಳಿನ ಪ್ರವಾಹ, ನಿಮ್ಮ ಆಳವಾದ ಭಯಗಳನ್ನು ಎದುರಿಸುವುದು. ಇಷ್ಟೆಲ್ಲ ಶಕ್ತಿಗಳಿದ್ದರೂ ಮೀನರಾಶಿಯವರ ಜೀವನ ಸುಲಭವಲ್ಲ ಎಂದು ನನಗೆ ಗೊತ್ತು. ಯಾಕೆಂದರೆ ನಿಮ್ಮ ಪ್ರತಿಯೊಂದು ಸೂಪರ್ ಪವರ್ಗೂ ಒಂದು ನೆರಳಿನ ಬದಿಯಿದೆ, ಒಂದು ಡಾರ್ಕ್ ಸೈಡ್ ಇದೆ. ಸಹಾನುಭೂತಿಯ ಹೊರೆ. ನಿಮ್ಮ ವೈದ್ಯರ ಹೃದಯವು ಇತರರ ನೋವನ್ನು ಹೀರಿಕೊಂಡು ನೀವೇ ಒಂದು ಭಾವನಾತ್ಮಕ ಸ್ಪಂಜಿನಂತೆ ಆಗುತ್ತೀರಿ. ಇದರಿಂದ ನೀವು ಅತಿ ಸೂಕ್ಷ್ಮ, ಮೂಡಿಯಾಗಿ ಬಿಡುತ್ತೀರಿ. ಸಣ್ಣ ಟೀಕೆಯೂ ನಿಮ್ಮನ್ನು ಘಾಸಿಗೊಳಿಸುತ್ತದೆ. ಕಲ್ಪನೆಯ ಕಾರಾಗೃಹ. ನಿಮ್ಮ ಸೃಜನಶೀಲ ದೃಷ್ಟಿಯು ಕೆಲವೊಮ್ಮೆ ವಾಸ್ತವದಿಂದ ಪಲಾಯನಕ್ಕೆ ದಾರಿ ಮಾಡಿಕೊಡುತ್ತದೆ. ಕಷ್ಟಗಳು ಬಂದಾಗ ನೀವು ವಾಸ್ತವವನ್ನು ಎದುರಿಸುವ ಬದಲು ನಿಮ್ಮದೇ ಕಲ್ಪನಾ ಲೋಕದಲ್ಲಿ ಮುಳುಗಿ ಹೋಗುತ್ತೀರಿ. ಇದು ನಿಮ್ಮನ್ನು ನಿಷ್ಕ್ರಿಯರನ್ನಾಗಿಸುತ್ತದೆ. ನಿರ್ಧಾರದ ಮಂಜು. ಎಲ್ಲರ ಭಾವನೆಗಳನ್ನು ಪರಿಗಣಿಸುವ ನಿಮ್ಮ ಗುಣದಿಂದಾಗಿ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ನೀವು ಒದ್ದಾಡುತ್ತೀರಿ. ಇದರಿಂದ ನಿಮ್ಮದೇ ಆದ ಗಡಿಗಳನ್ನು ಹಾಕಿಕೊಳ್ಳಲು ವಿಫಲರಾಗುತ್ತೀರಿ. ಆಗ ಇತರರು ನಿಮ್ಮನ್ನು ಸುಲಭವಾಗಿ ಬಳಸಿಕೊಳ್ಳುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಬಲಿಪಶುವಿನ ಮನಸ್ಥಿತಿ. ನಿಮ್ಮ ನಿಸ್ವಾರ್ಥ ಗುಣದಿಂದಾಗಿ ನೀವು ಯಾವಾಗಲೂ ಇತರರಿಗೆ ಮೊದಲ ಆದ್ಯತೆ ನೀಡುತ್ತೀರಿ. ನಿಮ್ಮ ಸಂತೋಷವನ್ನು ತ್ಯಾಗ ಮಾಡಿ ಕೊನೆಗೆ ಅವರಿಂದ ನೋವಾದಾಗ ನೀವೇ ಬಲಿಪಶು ಎಂದು ಭಾವಿಸುತ್ತೀರಿ. ಸ್ನೇಹಿತ್ರೆ, ಇವು ನಿಮ್ಮ ತಪ್ಪುಗಳಲ್ಲ, ಇವು ನಿಮ್ಮ ಶಕ್ತಿಗಳ ಅತಿಯಾದ ಬಳಕೆಯಿಂದ ಉಂಟಾಗುವ ಸವಾಲುಗಳು. ಈ ನೆರಳಿನ ಪ್ರವಾಹವನ್ನು ನಿಯಂತ್ರಿಸುವುದನ್ನು ಕಲಿತರೆ ನಿಮ್ಮನ್ನು ತಡೆಯುವುದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಅಲೆಗಳನ್ನು ನಿಯಂತ್ರಿಸುವುದು ನಿಮ್ಮ ಯಶಸ್ಸಿನ ಹಾದಿ. ಹಾಗಾದರೆ ಈ ಅಲೆಗಳನ್ನು ನಿಯಂತ್ರಿಸುವುದು ಹೇಗೆ? ಉತ್ತರ ಇಲ್ಲಿದೆ. ಮೊದಲನೆಯದು, ಕನಸುಗಾರನಿಂದ ಕಾರ್ಯಶೀಲನಾಗುವುದು.
ನಿಮ್ಮ ಕಲ್ಪನೆಗಳಿಗೆ ಒಂದು ರೂಪ ಕೊಡಿ. ಒಂದು ಡೈರಿ ಅಥವಾ ಪ್ಲಾನರ್ ಬಳಸಿ. ನಿಮ್ಮ ದೊಡ್ಡ ಕನಸನ್ನು ಸಣ್ಣ, ಮಾಡಬಹುದಾದ ಹಂತಗಳಾಗಿ ವಿಂಗಡಿಸಿ. ಸಲಹೆ: ಈ ವಾರ ನಿಮ್ಮ ಒಂದು ಕನಸಿನ ಕಡೆಗೆ ಸಾಗಲು ಮೂರು ಸಣ್ಣ, ನಿರ್ದಿಷ್ಟ ಹೆಜ್ಜೆಗಳನ್ನು ಬರೆಯಿರಿ. ಉದಾಹರಣೆಗೆ, ಪುಸ್ತಿಕ ಬರೆಯಬೇಕಾ? ಮೊದಲ ಪುಟವನ್ನು ಬರೆಯಿರಿ. ವ್ಯಾಪಾರ ಶುರು ಮಾಡಬೇಕಾ? ಅದರ ಬಗ್ಗೆ ಆನ್ಲೈನ್ನಲ್ಲಿ ಒಂದು ಗಂಟೆ ಸಂಶೋಧನೆ ಮಾಡಿ. ನಿಮ್ಮ ಕಲ್ಪನೆಗೆ ಕ್ರಿಯೆಯ ಶಕ್ತಿ ಸೇರಿದಾಗ ಅದು ವಾಸ್ತವವಾಗುತ್ತದೆ. ಎರಡನೆಯದು, ಭಾವನಾತ್ಮಕ ಕವಚವನ್ನು ನಿರ್ಮಿಸುವುದು. ನಿಮ್ಮ ಸಹಾನುಭೂತಿ ಅಮೂಲ್ಯ. ಅದನ್ನು ಎಲ್ಲರಿಗೂ ಹಂಚಿ ವ್ಯರ್ಥ ಮಾಡಬೇಡಿ. ಇಲ್ಲ ಎಂದು ಹೇಳುವುದನ್ನು ಕಲಿಯಿರಿ. ಗಡಿಗಳನ್ನು ನಿರ್ಮಿಸಿ. ಸಲಹೆ: ಯಾರಾದರೂ ಸಹಾಯ ಕೇಳಿದಾಗ ತಕ್ಷಣ ಹೌದು ಎಂದು ಎನ್ನುವ ಬದಲು ನಾನು ಯೋಚಿಸಿ ಹೇಳುತ್ತೇನೆ ಎಂದು ಹೇಳಲು ಅಭ್ಯಾಸ ಮಾಡಿ. ನಿಮ್ಮ ಶಕ್ತಿಯನ್ನು ರಕ್ಷಿಸಿಕೊಳ್ಳುವುದು ಸ್ವಾರ್ಥವಲ್ಲ, ಅದು ನಿಮ್ಮನ್ನು ಮತ್ತು ನೀವು ಪ್ರೀತಿಸುವವರನ್ನು ದೀರ್ಘಕಾಲ ಕಾಪಾಡಲು ಅಗತ್ಯ. ಮೂರನೆಯದು, ನಿಮ್ಮ ಆಂತರಿಕ ದಿಕ್ಸೂಚಿಯನ್ನು ನಂಬಿ. ನಿರ್ಧಾರ ತೆಗೆದುಕೊಳ್ಳಲು ಕಷ್ಟವಾದಾಗ ಹೊರಗಿನ ಗದ್ದಲವನ್ನು ನಿಲ್ಲಿಸಿ. ನಿಮ್ಮ ಮೊದಲ ಗಟ್ ಫೀಲಿಂಗ್ ಏನು ಹೇಳುತ್ತದೆ ಎಂದು ಆಲಿಸಿ. ಅದು ನಿಮ್ಮ ಉಪಪ್ರಜ್ಞೆ ಮನಸ್ಸಿನ ವಿಶ್ಲೇಷಣೆ. ಸಲಹೆ: ಮುಂದಿನ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಪ್ರತಿಯೊಂದು ಸಣ್ಣ ಆಯ್ಕೆಗೂ, ಏನು ತಿನ್ನಬೇಕು, ಏನು ನೋಡಬೇಕು, ಹೆಚ್ಚು ಯೋಚಿಸದೆ ನಿಮ್ಮ ಮೊದಲ ಪ್ರಚೋದನೆಯನ್ನು ಅನುಸರಿಸಿ. ಇದು ನಿಮ್ಮ ಅಂತಃಪ್ರಜ್ಞೆಯ ಮೇಲಿನ ನಂಬಿಕೆಯನ್ನು ಹೆಚ್ಚಿಸುತ್ತದೆ.
ಮೀನರಾಶಿಯ ಸ್ನೇಹಿತರೆ, ನಿಮ್ಮ ಅತಿದೊಡ್ಡ ಶಕ್ತಿ ಮತ್ತು ನಿಮ್ಮ ಆಳವಾದ ಸವಾಲುಗಳು ಒಂದೇ ಮೂಲದಿಂದ ಬರುತ್ತವೆ. ನಿಮ್ಮ ಸೃಜನಶೀಲತೆ, ನಿಮ್ಮ ಸಹಾನುಭೂತಿ, ನಿಮ್ಮ ಅಂತಃಪ್ರಜ್ಞೆ ಇವು ಸರಿಪಡಿಸಬೇಕಾದ ದೋಷಗಳಲ್ಲ. ಇವು ನೀವು ಕರಗತ ಮಾಡಿಕೊಳ್ಳಬೇಕಾದ super powers. Albert Einstein, Aamir Khan, Falguni Nayar ಇವರೆಲ್ಲರೂ ನಿಮ್ಮಂತೆಯೇ ಮೀನರಾಶಿಯ ಸಾಗರದಲ್ಲಿ ಈಜಿದವರು. ಅವರು ತಮ್ಮ ಭಾವನೆಗಳ ಅಲೆಗಳನ್ನು ನಿಯಂತ್ರಿಸಲು ಕಲಿತರು. ಅವರು ತಮ್ಮ ಕಲ್ಪನೆಗಳ ನಾವೆಗೆ ಚುಕ್ಕಾಣಿ ಹಿಡಿದರು. ಈಗ ನಿಮ್ಮ ಸರತು. ನಿಮ್ಮನ್ನು ತಡೆಯುತ್ತಿರುವ ಏಕೈಕ ವ್ಯಕ್ತಿ ನೀವೇ. ನಿಮ್ಮೊಳಗಿನ ಭಯ, ಅನುಮಾನಗಳೆಂಬ ಅಡೆತಡೆಗಳನ್ನು ದಾಟಿ ನಿಮ್ಮ ಸಾಮರ್ಥ್ಯದ ಸಾಗರವನ್ನು ಜಗತ್ತಿಗೆ ತೋರಿಸಿ. ಏಕೆಂದರೆ ಈ ಜಗತ್ತು ನಿಮ್ಮ ಸಾಗರ. ಈಜಲು ಸಿದ್ಧರಾಗಿ.